ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. ನಿನ್ನೆ ಮಧ್ಯಾಹ್ನ ಸುಮಾರು ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಕಾನ್ಫಿಡೆಂಟ್ ಗ್ರೂಪ್ನ ಅಧ್ಯಕ್ಷ ಮತ್ತು ಮಾಲೀಕ ಸಿ ಜೆ ರಾಯ್ ಅನ್ನುವಂಥವ್ರು ಐವತ್ತೇಳು ವರ್ಷ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನುವಂತಹ ಸುದ್ದಿ ಬಂದ ತಕ್ಷಣ ಇಡೀ ಕರ್ನಾಟಕದಲ್ಲಿ ಸಂಚಲನ ಆಯಿತು. ಎರಡು ಕಾರಣಗಳಿಗೆ ಸಂಚಲನ ಆಯಿತು. ಒಂದು, ದೊಡ್ಡ ಬಿಸ್ನೆಸ್ ಟೈಕೂನ್, ಬಹಳ ಹೆಸರಿದ್ದಂತಹ ವ್ಯಕ್ತಿ, ಅದರಲ್ಲೂ ವಿಶೇಷವಾಗಿ ಸಿನಿಮಾ ರಂಗದಲ್ಲಿ ಬಿಗ್ ಬಾಸ್ ವಿಚಾರ ಬಂದಾಗ ಮತ್ತು ಕನ್ಸ್ಟ್ರಕ್ಷನ್ ಫೀಲ್ಡ್ ಎಲ್ಲದರಲ್ಲಿಯೂ ಸಹ ತೊಡಗಿಸಿಕೊಂಡಂತಹ ದೊಡ್ಡ ಹೆಸರು. ಅದರ ಜೊತೆಗೆ ಇನ್ನೊಂದು ಕಾರಣ ಏನು ಅಂದ್ರೆ, ಆತ್ಮಹತ್ಯೆ ಮಾಡಿಕೊಂಡ ಸಂದರ್ಭದಲ್ಲಿ ಅವರ ಕಚೇರಿಯಲ್ಲಿ ಎಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು, ಯಾವ ಕಚೇರಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು ಆ ಕಚೇರಿಯಲ್ಲಿ I T raid ನಡೀತಾ ಇತ್ತು. ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳಿಂದ ದಾಳಿ ಆಗಿತ್ತು. ದಾಳಿಯ ನಡುವೆ ಎರಡು ನಿಮಿಷ ಬರ್ತೀನಿ ಅಂತ ರೂಮಿಗೆ ಹೋದಂತಹ ವ್ಯಕ್ತಿ ತನ್ನಲ್ಲಿದ್ದಂತಹ ಸಣ್ಣ ಪಿಸ್ತೂಲ್ನಿಂದ ಎದೆಗೆ ಗುಂಡು ಹೊಡೆದುಕೊಂಡು ಜೀವ ಬಿಟ್ಟಿದ್ದಾರೆ ಸಿ ಜೆ ರಾಯ್. ಹಾಗಾದ್ರೆ ಏನಿದು ಪ್ರಕರಣ, ಇದರ ಹಿನ್ನೆಲೆ ಏನಿರಬಹುದು, ಈ I T ರೇಡ್ಗೂ ಅವರ ಸಾವಿಗೂ ಯಾವ ರೀತಿ ಲಿಂಕ್ ಇರಬಹುದು, ಇಲ್ಲಿಯವರೆಗೆ ಬರ್ತಿರುವಂತಹ ಸುದ್ದಿಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಎರಡ್ ಸಾವಿರದ ಹದಿನಾಲ್ಕರ ನಂತರ I T ಆಗಬಹುದು, ಇ ಡಿ ಆಗಬಹುದು, ಅಥವಾ ಬೇರೆ ಯಾವುದೇ ತನಿಖಾ ಸಂಸ್ಥೆ ಆಗಬಹುದು, ಎಲ್ಲಾದ್ರೂ ಒಂದ್ ಕಡೆ ದಾಳಿ ಮಾಡುತ್ತೆ ಅನ್ನೋದಾದ್ರೆ ಮೊದಲಿಗೆ ಬರುವಂತಹ ಯೋಚನೆ ಅವರು ಬಿಜೆಪಿಗೆ ಸಹಕರಿಸ್ತಾ ಇರಲ್ವೇನೋ, ಬಿಜೆಪಿ ಪರ ಇಲ್ವೇನೋ, ಅದಕ್ಕಾಗಿ ಅವರ ಮೇಲೆ ದಾಳಿ ಆಗ್ತಿದೆ ಅನ್ನುವಂಥದ್ದು ಹೆಚ್ಚಿಗೆ ಕೇಳಬರೋದು. ಯಾಕಂದ್ರೆ ನಡೆಯುವಂತಹ ರೇಡುಗಳು ಅಥವಾ ಕಾರ್ಯಾಚರಣೆಗಳಲ್ಲಿ ತೊಂಬತ್ತ ಏಳು ಪರ್ಸೆಂಟ್ ಬಿಜೆಪಿ ವಿರೋಧಿ ಬಣದಲ್ಲಿ ಇರುವಂಥವರ ಮೇಲೇನೆ ನಡೆಯೋದು. ಇದು ಅಂಕಿಗಳ ಮೂಲಕ ಇಲ್ಲಿವರೆಗೆ ನಿರೂಪಿತ ಆಗಿದೆ. ಈ ಹಿಂದೆ ಇದ್ದ ಕಾಂಗ್ರೆಸ್ ಸರ್ಕಾರ ಮಾಡ್ತಿರ್ಲಿಲ್ವಾ ಅಂದ್ರೆ ಈ ಪರ್ಸೆಂಟೇಜ್ ಅಲ್ಲಿ ತುಂಬಾ ಗ್ಯಾಪ್ ಇರ್ತಿತ್ತು, ಸೆವೆಂಟಿ ತರ್ಟಿ ಇರ್ತಿತ್ತು ಅಟ್ಲೀಸ್ಟ್. ಬಟ್ ಈಗ ಬದಲಾಗಿದೆ. ಸೊ ಒಂದು I T raid ನಡೆದಿದೆ. ಯಾಕೆ ಇದನ್ನ ಇದನ್ನ ಹೇಳದೆ, ಇದಕ್ಕೆ ಇದಕ್ಕೂ ಅದಕ್ಕೆ ಏನ್ ಸಂಬಂಧ ಅಂತ ನಿಮಗೆ ಮುಂದಕ್ಕೆ ಅರ್ಥ ಆಗುತ್ತೆ. ಈ I T raid ಇದೇನು ಹೊಸದೇನಲ್ಲ ಸಿ ಜೆ ರಾಯ್ಗೆ. ಈ ಹಿಂದೆಯೂ ಸಹ ಎರಡ್ ಸಾವಿರದ ಹದಿನಾರರಲ್ಲಿ ದೊಡ್ಡ ಮಟ್ಟದಲ್ಲಿ I T raid ಆಗಿತ್ತು. ಆ ನಂತರವೂ ಸಹ ಸಾಕಷ್ಟು ಬಾರಿ ವಿಚಾರಣೆಗಳು, ನೋಟಿಸುಗಳು ಬರ್ತಾನೆ ಇದ್ವು. ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳಿಗೆ, ಸಾವಿರಾರು ಕೋಟಿ ಬಿಸ್ನೆಸ್ ಮಾಡುವವರಿಗೆ, ಟರ್ನ್ ಓವರ್ ಮಾಡುವವರಿಗೆ I T ಇಂದ ನೋಟಿಸ್ ಬರೋದು ದೊಡ್ಡ ವಿಚಾರ ಅಲ್ವೇ ಅಲ್ಲ. ಸಿ ಜೆ ರಾಯ್ ಅಂತಹ ವ್ಯಕ್ತಿ ಸಿ ಜೆ ರಾಯ್ ಅಂತಹ ವ್ಯಕ್ತಿ ಆತ್ಮಹತ್ಯೆ ಮಾಡಿಕೊಂಡಾಗ ಆಶ್ಚರ್ಯ ಏನಕ್ಕಾಯ್ತು ಅನ್ನೋದಾದ್ರೆ, ಆ ವ್ಯಕ್ತಿಗೆ ಒಂದು ನಯಾ ಪೈಸಾ ಸಾಲ ಇರ್ಲಿಲ್ವಂತೆ. ಕಾಫಿ ಡೇ ಸಿದ್ಧಾರ್ಥ್ ಆತ್ಮಹತ್ಯೆ ಮಾಡಿಕೊಂಡಾಗ ಸಾಲ ಸಿಕ್ಕಾಪಟ್ಟೆ ಇತ್ತು.
ಅದರ ಒತ್ತಡ ಸಿಕ್ಕಾಪಟ್ಟೆ ಇತ್ತು, ಅದೊಂದು ಕಾರಣ ಇತ್ತು. ಮತ್ತು ಯಾವುದೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆತ್ಮಹತ್ಯೆ ಮಾಡಿಕೊಂಡಾಗ ಸಾಲದ ಹೊರೆ ಅನ್ನುವಂಥದ್ದು ಅದರ ಜೊತೆಗೆ ಬಂದಿರುತ್ತೆ. ಆಲ್ಮೋಸ್ಟ್ ಸಾಲದ ಹೊರೆ ಬರುತ್ತೆ, ಪರ್ಸನಲ್ ಇಶ್ಯೂಸ್ ಬಿಟ್ಟು ಆತ್ಮಹತ್ಯೆ ನಡೆದಿದ್ರೆ. ಇದು ಆಶ್ಚರ್ಯ ತರಿಸಿದ್ದೆ. ಅದಕ್ಕೆ ಈ ವ್ಯಕ್ತಿ ಸುಮಾರು ಎಂಟು ಸಾವಿರದ ನಾನೂರು ಕೋಟಿ ರೂಪಾಯಿಗಳ ಆಸ್ತಿಯ ಒಡೆಯ ಅಥವಾ ಬಿಸ್ನೆಸ್ ಆ ಮಟ್ಟಕ್ಕಿದೆ. ಸಾವಿರಕ್ಕಿಂತ ಹೆಚ್ಚು ಎಕರೆ, ಸಾವಿರ ಪ್ಲಸ್ ಎಕರೆ ಜಮೀನನ್ನು ಹೊಂದಿರುವಂತಹ ವ್ಯಕ್ತಿ. ಮತ್ತು ದಿನ ಬೆಳಗಾದ್ರೆ ಸಾರ್ವಜನಿಕವಾಗಿ ಸೋಷಿಯಲ್ ಲೈಫಲ್ಲಿ ಬಹಳ ಬ್ಯುಸಿಯಾಗಿದ್ದಂತಹ ವ್ಯಕ್ತಿ, ಎಲ್ಲ ಕಡೆ ಕಾಣಿಸ್ಕೊಳ್ತಿದ್ದಂತಹ ವ್ಯಕ್ತಿ. ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋದ್ರಿಂದ ಹಿಡಿದು, ಬಿಗ್ ಬಾಸ್ ಕಾರ್ಯಕ್ರಮಗಳಿಗೆ ಸ್ಪಾನ್ಸರ್ ಮಾಡೋದ್ರಿಂದ ಹಿಡಿದು, ಅಥವಾ ಬಿಗ್ ಬಾಸ್ನಲ್ಲಿ ಬಂದಂತಹ ಯಾರು ಹನುಮ ಹನುಮಂತು ಅನ್ನುವಂತಹ ಯುವಕನಿಗೆ ಮನೆ ಮಾಡಿಕೊಡ್ತೀನಿ ಅನ್ನುವಂಥದ್ದು, ಈ ರೀತಿಯಾಗಿ ಸಾಕಷ್ಟು ವಿಚಾರಗಳಲ್ಲಿ ಈ ಮನುಷ್ಯನ ಹೆಸರು ಬರ್ತಾನೆ ಇತ್ತು, ಪದೇ ಪದೇ ಬರ್ತಿತ್ತು. ಅಂದ್ರೆ ಸೋಷಿಯಲ್ ಲೈಫಲ್ಲಿ ಕಂಪ್ಲೀಟ್ ಆಗಿ ತೊಡಗಿಸ್ಕೊಂಡು ಸಂತೋಷವಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತುವುದನ್ನ ತೋರಿಸ್ಕೊಳ್ತಿದ್ದಂತಹ ವ್ಯಕ್ತಿ. ಮತ್ತು ಆ ಅವರ ಸಂದರ್ಶನಗಳನ್ನು ಬೇರೆಯವರು ಮಾಡಿದಾಗ ಹೇಳಿದಂಥದ್ದು, ಲೈಫ್ ಯಾವತ್ತು ಬೇಕಾದ್ರೂ ಮುಗಿಬೋದು, ಇದ್ದ ಕ್ಷಣವನ್ನ ಎಂಜಾಯ್ ಮಾಡಬೇಕು ಅಂತ. ಸೊ ಲೈಫನ್ನ ಎಂಜಾಯ್ ಮಾಡ್ತಿದ್ದಂತಹ ವ್ಯಕ್ತಿ, ಅಂತಹ ಮನಸ್ಥಿತಿಯ ವ್ಯಕ್ತಿ ದಿಢೀರಂತ ಗುಂಡು ಹೊಡ್ಕೊಂಡು ಎದೆಗೆ ಜೀವ ಬಿಡ್ತಾರೆ ಅಂದಾಗ ಆಶ್ಚರ್ಯ ಆಗೇ ಆಗುತ್ತೆ. ಇನ್ನು ಏನ್ ನಡೀತು ಅನ್ನೋದನ್ನ ನೋಡೋದಾದ್ರೆ ಎರಡು ಅಕೌಂಟ್ಗಳು ಬರ್ತವೆ ಇಲ್ಲಿ, ಎರಡು ರೀತಿಯಾದಂತಹ ಸುದ್ದಿಗಳಿದಾವೆ, ಅದೇ ಆಶ್ಚರ್ಯ ತರುವಂತಹದ್ದು. ಒಂದು, ನಿನ್ನೆ I T raid ಆಗಿತ್ತು. ಮೂರು ದಿನಗಳಿಂದ I T raid ನಡೀತಾನೆ ಇತ್ತು. ಮೂರನೇ ದಿನ ನಿನ್ನೆ ಮೂರು ದಿನಗಳಿಂದ ನಡೀತಿರ್ಬೇಕಾದ್ರೆ ಅವರು I T ಅಧಿಕಾರಿಗಳ ಜೊತೆ ವಿಚಾರಣೆಯ ನಡುವೆ ನನ್ನ ತಾಯಿಯ ಜೊತೆ ನಾನು ಮಾತಾಡಬೇಕು, ಎರಡು ನಿಮಿಷ ಬರ್ತೀನಿ ಅಂತ ಫೋನ್ ಹಿಡ್ಕೊಂಡು ಒಂದು ರೂಮಿಗೆ ಹೋದ್ರು. ಅವ್ರ ಕಚೇರಿಯಲ್ಲಿ ಇರುವ ಇನ್ನೊಂದು ಕೊಠಡಿಗೆ ಹೋದ್ರು ಅನ್ನುವಂಥದ್ದು ಕೇಳಿ ಬಂದಂತಹ ಸುದ್ದಿ. ಅಲ್ಲಿಗೆ ಹೋಗಿ ಸುಮಾರು ಹದಿನೈದು ನಿಮಿಷದ ನಂತರ ಜೋರಾಗಿ ಶಬ್ದ ಬರುತ್ತೆ, ಟಪ್ ಅಂತ. ಆನಂತರ I T ಅಧಿಕಾರಿಗಳು ಅಲ್ಲಿದ್ದವರು ಎಲ್ಲ ಹೋಗಿ ಬಾಗಿಲು ತಟ್ಟಿದ್ರೆ ಬಾಗಿಲು ತೆಗೆಯೋದಿಲ್ಲ. ಬಾಗಿಲನ್ನು ಮುರಿದು ಒಳಗಡೆ ಹೋಗಿ ನೋಡಿದಾಗ ತನ್ನ ಕುರ್ಚಿಯಲ್ಲಿಯೇ ರಕ್ತದ ಮಡುವಿನಲ್ಲಿ ಈ ಮನುಷ್ಯ ಬಿದ್ದಿರ್ತಾರೆ. ಎದೆಗೆ ಎದೆಯಿಂದ ರಕ್ತ ಹರಿತಾ ಇರುತ್ತೆ. ತಕ್ಷಣ ಇವರನ್ನ ಆಸ್ಪತ್ರೆಗೆ ಸಾಗಿಸುವಂತಹ ಕೆಲಸ ಆಗುತ್ತೆ. ಆಸ್ಪತ್ರೆ ತಲುಪುವ ಹೊತ್ತಿಗೆನೆ ಜೀವ ಹೋಗಿದೆ ಅಂತ ಡಾಕ್ಟರ್ಗಳು ಹೇಳ್ಬಿಡ್ತಾರೆ. ಇದು ಒಂದು ಒಂದು ವರದಿ. ಎಲ್ಲ ಮಾಧ್ಯಮಗಳು ಸಹ ಇದನ್ನು ಹೇಳ್ಕೊಂಡಿದ್ದಾವೆ, ಎಲ್ಲರೂ ಹೇಳ್ಕೊಂಡಿದ್ದಾರೆ, I T ಅಧಿಕಾರಿಗಳು ಹೇಳ್ಕೊಂಡಿದ್ದಾರೆ. ಬಟ್ ಕಂಪ್ಲೇಂಟ್ ಅಂತ ಒಂದು ಕೊಡ್ಬೇಕಲ್ವಾ, ತನಿಖೆ ಆಗ್ಬೇಕಂದ್ರೆ ಪೊಲೀಸರಿಗೆ ಒಂದು ಕಂಪ್ಲೇಂಟ್ ಅಂತ ಕೊಡ್ಬೇಕಲ್ಲ. ಜೋಸೆಫ್ ಅನ್ನುವಂಥ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿರೋದು ಯಾರು? ಆ ಕಂಪನಿಯಲ್ಲಿರುವಂತಹ ಒಬ್ಬ ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿ. ಆ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಿರೋದು ಯಾಕಂದ್ರೆ ಆ ಕಚೇರಿಯಲ್ಲೇ ನಡೆದಿರೋದ್ರಿಂದ. ಆ ವ್ಯಕ್ತಿಯ ಕಂಪ್ಲೇಂಟ್ನಲ್ಲಿ ಈ ಕತೆ ಇಲ್ಲ, ಬೇರೆ ಕತೆ ಇದೆ. ಏನಿದೆ ಅಲ್ಲಿ? ಅಲ್ಲಿರುವಂತಹದ್ದು ಸುಮಾರು ಮೂರು ಗಂಟೆ ಹೊತ್ತಿಗೆ ಇವರು ಯಾವುದೋ ಎಲ್ಲಿಂದನೋ ತುಂಬಾ ಟೆನ್ಷನ್ ಅಲ್ಲಿ ಬಂದ್ರು. ಬಂದು ತನ್ನ ಗನ್ಮ್ಯಾನ್ ಅನ್ನ ಆಚೆನೆ ನಿಲ್ಲಿಸಿ ಯಾರನ್ನು ಒಳಗಡೆ ಬಿಡಬೇಡ ಅಂತ ಹೇಳಿದ್ರು. ಒಳಗಡೆ ಹೋದ್ರು. ಒಂದು ಹದಿನೈದು ನಿಮಿಷದ ನಂತರ ಶಬ್ದ ಬಂತು. ಹೋಗಿ ನೋಡಿದ್ರೆ ರಕ್ತದ ಮಡುವಿನಲ್ಲಿ ಇದ್ದರು. ಮುಖದಲ್ಲಿ ಬರಬೇಕಾದ್ರೆ ತುಂಬಾ ಟೆನ್ಷನ್ ಇತ್ತು ಅವರಿಗೆ.
ಇದರ ಬಗ್ಗೆ ತನಿಖೆ ಕೈಗೊಳ್ಳಿ ಅಂತ ದೂರನ್ನು ಸಲ್ಲಿಸಲಾಗಿದೆ ಪೊಲೀಸರಿಗೆ. ಯಾರು? ಜೋಸೆಫ್ ಅನ್ನುವಂತಹ ವ್ಯಕ್ತಿ. ಈ ದೂರಿನಲ್ಲಿ ಎಲ್ಲಿಯೂ ಸಹ I T raid, I T ಅಧಿಕಾರಿಗಳು ಅಲ್ಲಿ ಉಪಸ್ಥಿತರಿದ್ದಿದ್ದರ ಬಗ್ಗೆ ಏನು ಮಾಹಿತಿ ಇಲ್ಲ, ಏನು ಮಾಹಿತಿ ಇಲ್ಲ. ಇದೇ ಈಗ ದೊಡ್ಡ ಅನುಮಾನಗಳಿಗೆ ಕಾರಣ ಆಗೋದು. ಇನ್ನು ಈ I T raid ಪೊಲಿಟಿಕಲ ಅಥವಾ ವೆಂಡೆಟಾನ, ಏನೋ ಒಂದು ನಡೆದಿದೆಯಾ, ಷಡ್ಯಂತ್ರನ, ಕುತಂತ್ರ ಅಂತ ನೋಡೋದಾದ್ರೆ ಇವರ ಹಿನ್ನೆಲೆಯನ್ನ ನೋಡಬೇಕಾಗತ್ತೆ. ಯಾರ್ದು? ಸಿ ಜೆ ರಾಯ್ ಅವರ ಹಿನ್ನೆಲೆ. ಸಿ ಜೆ ರಾಯ್ ಕರ್ನಾಟಕದವರಲ್ಲ, ಮೂಲತಃ ಕೇರಳದ ವ್ಯಕ್ತಿ. ಅವರ ಇಡೀ ಕುಟುಂಬ ಈಗ ಒಳ್ಳೆ ಸ್ಥಿತಿಗೆ ಬಂದ ನಂತರ ದುಬೈನಲ್ಲಿದೆ. ಇವರೊಬ್ಬರೇ ಇಲ್ಲಿರುವಂತಹದ್ದು. ಅವರ ಹೆಂಡತಿ ಮಕ್ಕಳೆಲ್ಲ ದುಬೈಯಲ್ಲಿದ್ದಾರೆ, ಅವರಲ್ಲಿ ಮನೆ ಮಾಡ್ಕೊಂಡಿದ್ದಾರೆ. ಇವರು ಸಹ ಹೋಗಿ ಹೋಗಿ ಬರ್ತಿರ್ತಾರೆ, ಇಲ್ಲಿ ಬಿಸ್ನೆಸ್ ನೋಡ್ಕೊಳ್ತಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲಿ ಅವರು ಬೆಂಗಳೂರಿನಲ್ಲಿ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗಿದೆ ಅನ್ನೋ ಕಾರಣಕ್ಕೆ ಬೇರೆ ರಾಜ್ಯಗಳ ಸಹ ಕಡೆಗೂ ಸಹ ಮುಖ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಕೇರಳದಲ್ಲಿ ತಮ್ಮ ಬಿಸ್ನೆಸ್ ಅನ್ನ ಜೋರು ಮಾಡುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈಗ ಮಾತು ಮಾತಿಗೂ ಕೇರಳ ಬರ್ತಾ ಇದೆ, ಯಾಕೆಂದ್ರೆ ರೈಡ್ ಮಾಡಿದ್ದು ಸಹ ಕೇರಳದ I T ಆಫೀಸರ್ಗಳು. ಸೊ ಕೇರಳ I T ಆಫೀಸರ್ಗಳಿಗೆ ಏನು ಬೆಂಗಳೂರಿನ ಒಬ್ಬ ಉದ್ಯಮಿ ಕುರಿತಾಗಿ ಅಷ್ಟು ಆಸಕ್ತಿ ಅನ್ನೋದು ಒಂದು ವಿಚಾರ, ಮತ್ತು ಕೇರಳದಲ್ಲಿ ಇವರು ಬಿಸ್ನೆಸ್ ಅನ್ನು ಎಕ್ಸ್ಪ್ಯಾಂಡ್ ಮಾಡೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರುವಂತಹದ್ದು. ಅದಕ್ಕಿಂತ ಮೊದಲು ನಾವು ನೋಡಬೇಕಾಗಿರೋದು ಈ ವ್ಯಕ್ತಿಯ ಹಿನ್ನೆಲೆಯನ್ನ. ನಾನು ಹೇಳಿದ ಕೇರಳ ಮೂಲದವರು, ಏನು ದೊಡ್ಡ ಶ್ರೀಮಂತ ಕುಟುಂಬ ಏನಲ್ಲ, ಮಧ್ಯಮ ವರ್ಗದಿಂದ ಬಂದಂತಹ ವ್ಯಕ್ತಿ. ಬಟ್ ಚೆನ್ನಾಗಿ ಓದಿ, ಫಾರಿನಲ್ಲೆಲ್ಲ ಓದಿ, ಫ್ರಾನ್ಸು ಮತ್ತೆ ಬೇರೆ ಸ್ವಿಟ್ಜರ್ಲ್ಯಾಂಡ್ ಆ ಕಡೆಯಲ್ಲೆಲ್ಲ ಓದಿಕೊಂಡು ಬಂದಂತಹ ವ್ಯಕ್ತಿ. ಆ ನಂತರ ಹೆಚ್ ಪಿ ಅನ್ನುವ ಕಂಪನಿಯಲ್ಲಿ ಉನ್ನತ ಹುದ್ದೆಯಲ್ಲಿದ್ದಂಥವ್ರು. ಆ ನಂತರನೇ ಇವರು ತಮ್ಮ ಓನ್ ಬಿಸ್ನೆಸ್ ಮಾಡಿದ್ದು, ಓನ್ ಬಿಸ್ನೆಸ್ ಮಾಡ್ಕೊಂಡ್ರು. ಬೆಂಗಳೂರಲ್ಲಿ ದೊಡ್ಡ ಮಟ್ಟದಲ್ಲಿ ಅವ್ರಿಗೆ ರಿಯಲ್ ಎಸ್ಟೇಟ್ ಕೈ ಹಿಡಿತು, ಚೆನ್ನಾಗಾಯ್ತು. ಕಾನ್ಫಿಡೆಂಟ್ ಗ್ರೂಪ್ ಅಂದ್ರೆ ಒಂದು ದೊಡ್ಡ ದೈತ್ಯ ಕಂಪನಿ ಅಂತ ಆಯ್ತು, ಎಂಟು ಸಾವಿರ ಕೋಟಿಯ ಕಂಪನಿ ಆಯ್ತು. ಸೊ ಈಗ ಕೇರಳಕ್ಕೆ ಲಿಂಕ್ ಮಾಡಿ ನೋಡೋದಾದ್ರೆ ನಾನು ಹೇಳದಂಗೆ ಇಲ್ಲಿ ಬಿಸ್ನೆಸ್ ಸ್ವಲ್ಪ ಕಾಂಪಿಟೇಷನ್ ಹೆಚ್ಚಾದ ಕಾರಣಕ್ಕಾಗಿ ಇತ್ತೀಚಿನ ವರ್ಷಗಳಲ್ಲಿ ಇವರು ಕೇರಳದ ಕಡೆಗೆ ಗಮನ ಕೊಡೋದಕ್ಕೆ ಶುರು ಮಾಡಿದ್ರು ಅಂತ. ಇನ್ನೊಂದು ವಿಚಾರನೂ ಬರ್ತಿದೆ ಈಗ, ಕನ್ಫರ್ಮ್ಡ್ ಅಲ್ಲ, ಬಟ್ ಏನು ಅಂದ್ರೆ ಕೇರಳದ ಅಧಿಕಾರಿಗಳಿಗೆ ಏನಕ್ಕೆ ಆಸಕ್ತಿ ಅಂತಂದ್ರೆ ಈ ವ್ಯಕ್ತಿ ಕೇರಳದ ಒಬ್ಬ ರಾಜಕಾರಣಿಗೆ ಫೈನಾನ್ಸ್ ಮಾಡ್ತಿದ್ರು, ಅವರ ಅವರ ಜೊತೆಯಲ್ಲಿ ನಿಲ್ತಿದ್ರು. ಯಾಕೆ? ಕೇರಳದಲ್ಲಿ ಇನ್ನು ಕೆಲವೇ ತಿಂಗಳಲ್ಲಿ ಚುನಾವಣೆ ಇದೆ. ಆ ಚುನಾವಣೆ ಹಿನ್ನೆಲೆಯಲ್ಲಿ ಸಿ ಜೆ ರಾಯ್ ಕೇರಳದ ಒಬ್ಬ ರಾಜಕಾರಣಿಗೆ ಸಹಾಯ ಮಾಡುವ ಕೆಲಸ ಮಾಡ್ಕೊಂಡಿದ್ರು ಅನ್ನುವಂಥದ್ದು ಸಹ ಈ ಕೇಳಿ ಬರ್ತದೆ. ಆ ಕಾರಣಕ್ಕೆ ಕೇರಳದ I T ಆಫೀಸರ್ಗಳಿಗೆ ಈ ವ್ಯಕ್ತಿಯ ಬಗ್ಗೆ, ಬೆಂಗಳೂರಿನಲ್ಲಿರುವಂತಹ ಈ ವ್ಯಕ್ತಿಯ ಬಗ್ಗೆ ಆಸಕ್ತಿ ಮೂಡ್ತು ಅಂತ. ಇವರು ಸಿ ಜೆ ರಾಯ್ ಅವರ ತಮ್ಮ ಹೇಳ್ತಾರೆ, I T ರೇಡಿಂದ ಬಹಳ ಟೆನ್ಷನ್ ಆಗಿದ್ರು. ನಾನು ವಿದೇಶದಲ್ಲಿದ್ದೆ, ಟ್ರಿಪ್ ಹೋಗಿದ್ದೆ, ಬೇಗ ಬೇಗ ಬಾ ಅಂತ ನಿನ್ನೆಯೂ ಸಹ ನನಗೆ ಫೋನ್ ಮಾಡಿದ್ರು. ಬಂದ ತಕ್ಷಣ ಭೇಟಿ ಮಾಡ್ತೀನಿ ಅಂತ ಹೇಳಿದ್ದೆ. ಬರೋದ್ರೊಳಗಡೆ ಹೀಗೆ ಆಗಿದೆ. ಅವರು I T raid ಟೆನ್ಷನ್ನಲ್ಲಿ ಇದ್ದಿದ್ದಂತೂ ನಿಜ ಅಂತ ಅವರು ಸಹ ಹೇಳಿಕೆಯನ್ನು ಕೊಟ್ಕೊಂಡಿದ್ದಾರೆ. ಇನ್ನು ಪೊಲೀಸರು ಇಲ್ಲಿ ಇಷ್ಟು ಬೇಗ ಯಾವುದೇ ರೀತಿಯಾದಂಥದ್ದು ಕೊಡೋಕ್ಕಾಗಲ್ಲ, ಬೇರೆ ರೀತಿಯಾಗಿ ಏನೂ ಸಹ ಕೊಡೋಕೆ ಆಗೋದಿಲ್ಲ. ಇನ್ನು ಅಲ್ಲೊಂದು ಡೈರಿ ಪತ್ತೆಯಾಗಿದೆ. ಆ ಡೈರಿಯನ್ನ ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಇವರು ಸಿನಿಮಾ ರಂಗ, ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ತೊಡಗಿಸ್ಕೊಂಡಿದ್ದ ಕಾರಣಕ್ಕಾಗಿ ಅದರಲ್ಲಿ ಸಾಕಷ್ಟು ಸಿನಿಮಾ ನಟ ನಟಿಯರ ಕಾಂಟ್ಯಾಕ್ಟ್ ಲಿಸ್ಟ್ಗಳು ಮತ್ತು ಕಾರ್ಯಕ್ರಮಗಳು, ಮುಂದೇನು ಮಾಡಬೇಕು, ಏನು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ ಡೈರಿಯಲ್ಲಿ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇದರ ನಡುವೆ ಇನ್ನೊಂದು ಹೊಸ ಕತೆ ಬರ್ತಾ ಇರುವಂಥದ್ದು ಏನು ಅಂದ್ರೆ, I T ಅಧಿಕಾರಿಗಳು ಆ ಕಚೇರಿಯಲ್ಲಿದ್ದಂತಹ ಒಂದು ಕೋಣೆಯನ್ನ ಭದ್ರವಾಗಿ ಲಾಕ್ ಮಾಡಿರೋದನ್ನ ನೋಡಿ ಇದನ್ನ ಓಪನ್ ಮಾಡಿ ಅಂತ ಹೇಳಿದ್ರು. ಸಿ ಜೆ ರಾಯ್ ಅದನ್ನ ನಾನು ಯಾವುದೇ ಕಾರಣಕ್ಕೂ ಓಪನ್ ಮಾಡಲ್ಲ ಅಂತ ಹೇಳಿದ್ರು. ಬಟ್ I T ಅಧಿಕಾರಿಗಳು ಪಟ್ಟು ಹಿಡಿದ್ರು ಓಪನ್ ಮಾಡಲೇಬೇಕು ಅಂತ. ಆ ಹಿನ್ನೆಲೆಯಲ್ಲಿ ಇವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಟ್ರು, ಅದು ಓಪನ್ ಮಾಡಲಿಲ್ಲ ಕೊನೆಗೂ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಅದು ನಿಜಾನ ಸುಳ್ಳ ಗೊತ್ತಿಲ್ಲ. ಯಾಕಂದ್ರೆ I T ಅಧಿಕಾರಿಗಳು ಒಂದು ಕೋಣೆಯ ಮೇಲೆ ಕಣ್ಣಿಟ್ಟಿದ್ರೆ ಮೊದಲನೇ ದಿನ ಇಟ್ಟಿರ್ತಿದ್ರು ಅಥವಾ ಎರಡನೇ ದಿನ, ಯಾಕೆ ಕೊನೆ ದಿನ ಕೊನೆ ಕ್ಷಣದಲ್ಲಿ ಅದನ್ನ ಓಪನ್ ಮಾಡಿ ಅಂತ ಕೇಳ್ತಾರೆ? ಅಂತಹ ಸಾಧ್ಯತೆಗಳು ತುಂಬಾ ಕಡಿಮೆ. ಇನ್ನು ತಾಯಿಗೆ ಫೋನ್ ಮಾಡ್ತೀನಿ ಅಂತ ಒಳಗಡೆ ಹೋದ್ರಲ್ಲ, ಹೋದಾಗ ಯಾರಿಗೆ ಕಾಲ್ ಮಾಡಿದ್ರು? ಕಾಲ್ ಮಾಡಿದ್ರೆ ತಾಯಿಗೆ ಮಾಡಿದ್ರ, ಬೇರೆ ಯಾರಿಗಾದ್ರೂ ಮಾಡಿದ್ರ, ಮಾಡಿದ್ರೆ ಯಾರಿಗೆ ಏನು? ಅದರ ಜೊತೆಗೆ ಈ ಎರಡು ಮೂರು ದಿನಗಳಿಂದ I T raid ಏನ್ ನಡೀತಾ ಇದೆ, ಈ ಸಂದರ್ಭದಲ್ಲಿ ಯಾರಿಗೆಲ್ಲ ಕರೆ ಮಾಡಿದ್ದಾರೆ, ಯಾರ ಜೊತೆ ಎಲ್ಲ ಮಾತಾಡಿದ್ದಾರೆ ಅಂತ. ಇನ್ನು ಡಿ ಕೆ ರವಿ ಹೆಸರು ಸಹ ಇದರಲ್ಲಿ ಒಂದ್ಸಲ ಬಂದು ಹೋಗ್ತಾ ಇದೆ. ಯಾಕಂದ್ರೆ ಒಂದು ಜಮೀನಿನ ವಿಚಾರದಲ್ಲಿ ಡಿ ಕೆ ಅಧಿಕಾರಿಯಾಗಿದ್ದಾಗ, ಡಿ ಸಿ ಆಗಿದ್ದಾಗ ಒಂದು ಜಮೀನು ಅಕ್ರಮವಾಗಿ ಸಿ ಜೆ ರಾಯ್ ಆಕ್ರಮಿಸ್ಕೊಂಡಿದ್ದಾರೆ ಅಂತ ಡಿ ಕೆ ರವಿ ಮತ್ತು ಸಿ ಜೆ ರಾಯ್ ನಡುವೆ ಒಂದಷ್ಟು ನಡೆದಿತ್ತು, ಕ್ಲಾಶಸ್ ನಡೆದಿತ್ತು ಅದು. ಬಟ್ ಕೋರ್ಟಲ್ಲಿ ಸಿ ಜೆ ರಾಯ್ ಕಡೆಗೆ ಆಯ್ತದು. ಸೊ ಹಾಗಾಗಿ ಡಿ ಕೆ ಅವರ ಹೆಸರು ಸಹ ಬರ್ತಾ ಇದೆ, ಅಲ್ಲಿ ಡಿ ಕೆ ರವಿ ಹೆಸರು ಸಹ ಬರ್ತಾ ಇದೆ. ಒಟ್ಟಾರೆಯಾಗಿ ಇದು ಎಲ್ಲ ರೀತಿಯಿಂದಲೂ ಬರ್ತಾ ಇದೆ. ಯಾವ ರೀತಿಯಿಂದಲೂ ನೋಡಿದ್ರು ಸಹ ಆತ್ಮಹತ್ಯೆಗೆ ಬಲವಾದ ಕಾರಣ ಅಂತೂ ಸಿಗ್ತಾ ಇಲ್ಲ. ಸೂಯಿಸೈಡ್ ನೋಟ್ ಸಿಕ್ಕಿಲ್ಲ, ಸೂಯಿಸೈಡ್ ಹೇಳಿಕೆ ಮೊಬೈಲ್ನಲ್ಲಾಗ್ಲಿ ಏನಾಗ್ಲಿ ಸಿಕ್ಕಿದೆ ಅನ್ನೋ ಮಾಹಿತಿ ಇಲ್ಲಿವರೆಗೂ ಬಂದಿಲ್ಲ. ಒಟ್ಟಿಗೆ ಸೇರಿ ಬರ್ತಿರುವಂತಹ ಸುದ್ದಿ ಏನು ಅಂದ್ರೆ ಈ ತರ I T raid I T raid ನಡುವೆನೆ ಇವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ. ಬಟ್ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ಒಂದು ಮೋಟಿವ್ ಇರಬೇಕು, ಬಲವಾದ ಕಾರಣ ಇರಬೇಕು. ಸಾಲ ಇಲ್ಲ, I T ರೇಡುಗಳು ಸಾಮಾನ್ಯ, ಇಷ್ಟೆಲ್ಲ ಇರಬೇಕಾದ್ರೆ ಮತ್ತು ದಿನ ಬೆಳಗಾದ್ರೆ ಲೈಫನ್ನ ಎಂಜಾಯ್ ಮಾಡ್ತಿದ್ದಂಥ ವ್ಯಕ್ತಿ, ಕಲರ್ಫುಲ್ ಆಗಿ ಬದುಕ್ತಾ ಇದ್ದಂಥ ವ್ಯಕ್ತಿ ದಿಢೀರಂತ ಜೀವ ಕೊಟ್ಟು ಬಿಡ್ತಾರೆ ಅಂದ್ರೆ ಅನುಮಾನಗಳು ಬಂದೇ ಬರ್ತವೆ. ಸೊ ಇದಿಷ್ಟು ಸಿ ಜೆ ರಾಯ್ ಆತ್ಮಹತ್ಯೆ ಹಿನ್ನೆಲೆಯಲ್ಲಿ ನಾವು ಇಲ್ಲಿಯವರೆಗೆ ನೋಡಿರುವ ಅಥವಾ ತಿಳ್ಕೊಂಡಿರುವ ವಿಚಾರಗಳು. ಮುಂದೆ ಏನಾದರೂ ಬೆಳವಣಿಗೆಗಳಾದರೆ ಖಂಡಿತ ನಿಮ್ಮ ಮುಂದೆ ತರುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದ್ದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.